ಹಿಜಾಬ್ ಅದು ವಾಪಸ್ ತಗೊಂಡ್ಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ?
ಬಿಜೆಪಿ ಸರ್ಕಾರದ ದ್ವೇಷ ರಾಜಕಾರಣದ ಭಾಗವಾಗಿ 2021ರಲ್ಲಿ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಕರ್ನಾಟಕದ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಹಿಜಾಬನ್ನು, ಅಂದರೆ ತಲೆಗವಸವನ್ನು ಬ್ಯಾನ್ ಮಾಡಿ ಹೊರಡಿಸಿದಂಥ ಆದೇಶವನ್ನು ಹಿಂಪಡೆಯುವುದಾಗಿ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದನ್ನು Social Democratic Party of India ಸ್ವಾಗತಿಸುತ್ತದೆ. ಮ್ಯಾಟರ್ ಈಗ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠದ ಮುಂದಿರುವ ಕಾರಣಕ್ಕೆ 2021ರ ಜಿಒ ಗವರ್ನಮೆಂಟ್ ಆರ್ಡರನ್ನು ವಿಡ್ರಾ ಮಾಡಿ ಹೊಸ ಜಿಒವನ್ನು ಪಾಸ್ ಮಾಡಿ ಅದರ ಅಫಿಡವಿಟನ್ನು ಸುಪ್ರೀಂ ಕೋರ್ಟಿಗೆ ಸಲ್ಲಿಸಬೇಕು ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರಲ್ಲಿ ಆಗ್ರಹಪಡಿಸುತ್ತೇವೆ. ಇಷ್ಟು ಮಾತ್ರವಲ್ಲ, 2021ರಿಂದ 23ರವರೆಗೆ ಸಾವಿರಾರು ಮುಸ್ಲಿಂ ವಿದ್ಯಾರ್ಥಿನಿಯರು ಈ ಹಿಜಾಬ್ ಬ್ಯಾನ್ನ ಕಾರಣಕ್ಕೆ ಎಕ್ಸಾಮಿನಿಂದ ವಂಚಿತರಾಗಿದ್ದಾರೆ. ಹಲವಾರು ಮುಸ್ಲಿಂ ಟೀಚರ್ಸ್ಗಳು ಹಿಜಾಬಿನ ಕಾರಣಕ್ಕೆ ತಮ್ಮ ಜಾಬಿಂದ ಕ್ವಿಟ್ ಆಗಿದ್ದಾರೆ ಮತ್ತು ಹಲವಾರು ಇನ್ಸ್ಟಿಟ್ಯೂಷನ್ಗಳಲ್ಲಿ ಅವರನ್ನು ಜಾಬಿಗೆ ಸೇರಿಸ್ಕೊಂಡಿಲ್ಲ ಹಿಜಾಬ್ನ ಕಾರಣಕ್ಕಾಗಿ. ಇವರಿಗೂ ಕೂಡ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಆಗ್ರಹ ಪಡಿಸುತ್ತೇವೆ. ಮತ್ತು ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಗೊಂಡಿರುವಂಥ ಸ್ಟೇಟ್ಮೆಂಟ್ಗೆ ನಿಜವಾಗಿಯೂ ಅರ್ಥ ಬರಬೇಕಾದ್ರೆ ಆ ಮುಸ್ಲಿಂ ವಿದ್ಯಾರ್ಥಿನಿಯರ ಮೂಲಭೂತ ಹಕ್ಕಿನ ಮತ್ತು ಸಾಂವಿಧಾನಿಕ ಹಕ್ಕಿನ ಮೇಲೆ ಆಗಿರುವಂತಹ ಪ್ರಹಾರದ ವಿರುದ್ಧ ಅವರಿಗೆ ಜಸ್ಟಿಸ್ ಸಿಗಬೇಕು, ನ್ಯಾಯ ಸಿಗಬೇಕು. ಅದರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಂತ ಕೂಡ ನಾವು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೇವೆ.